ಶಾಮಿಯಾನ ಸಪ್ಲಾಯರ್ಸ್ ಅಸೋಸಿಯೇಷನ್ ಮತ್ತು ಫ್ರೆಂಡ್ಸ್ ವೆಲ್ಫೇರ್ ಆರ್ಗನೈಸೇಷನ್ ವತಿಯಿಂದ ವರ್ಷದಲ್ಲಿ ಒಂದು ಎರಡು ಮೂರು ಕಾರ್ಯಕ್ರಮವನ್ನು ಈ ಸಂಘದ ವತಿಯಿಂದ ಎಲ್ಲ ಮಾಡಿ ಮಾಡಲಾಗುವುದು. ಒಂದು ರಂಜಾನ್ದಲ್ಲಿ, ಅಯ್ಯೋ, ಈದ್ ಮಿಲಾದ್ದಲ್ಲಿ ಶರಬತ್ ಡಿಸ್ಟ್ರಿಬ್ಯೂಷನ್ ಮತ್ತು ದಸರಾ ಹಬ್ಬದಲ್ಲಿ ಆ, ತುಳಜಾಭವಾನಿ ಸರ್ಕಲ್ನಲ್ಲಿ ಅಲ್ಲಿ ಪ್ರಸಾದ ವಿತರಣೆ ಮತ್ತು ಕ್ರಿಸ್ಮಸ್ ಹಬ್ಬದಲ್ಲಿ ಅಲ್ಲಿಯೂ ಒಂದು ಕಾರ್ಯಕ್ರಮ, ಕೇಕ್ ವಿತರಣೆ ಕಾರ್ಯಕ್ರಮವನ್ನು ಮಾಡಲಾಗುತ್ತದೆ. ಈ ಸಂಘದ ವತಿಯಿಂದ ಇನ್ನೂ ಹೆಚ್ಚಿನ ಚಟುವಟಿಕೆಗಳನ್ನು ಮಾಡುವುದಂತೂ ಮಾಡುವುದೆಂಬುದು ನಮ್ಮ ಎಲ್ಲರ ಸದಸ್ಯರು ಮತ್ತು ಪದಾಧಿಕಾರಿಗಳ ಅಭಿಪ್ರಾಯ ಇರುತ್ತದೆ. ಇನ್ನು ಮುಂದೆ ತಮ್ಮೆಲ್ಲರ ಸಹಕಾರದೊಂದಿಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಂಘಟನೆಯನ್ನು ಬೆಳೆಸೋಣ ಅಂತ ತಮ್ಮೆಲ್ಲರಿಗೆ ಹೇಳ್ತಾರೆ. ಶಾಮಿಯಾನ ಸಪ್ಲಾಯರ್ಸ್ ಅಸೋಸಿಯೇಷನ್ ವತಿಯಿಂದ ಹುಬ್ಬಳ್ಳಿ ತಾಲೂಕಾ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಎಲ್ಲರೂ ಸೇರಿ ವರ್ಷದಲ್ಲಿ ಒಂದು ಎರಡು ಮೂರು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಈದ್ ಮಿಲಾದ್ಗೋಸ್ಕರ ಶರಬತ್ ಡಿಸ್ಟ್ರಿಬ್ಯೂಷನ್ ಒಂದು ಮತ್ತು ದಸರಾ ಹಬ್ಬದಲ್ಲಿ ತುಳಜಾಭವಾನಿ ಸರ್ಕಲ್ನಲ್ಲಿ ಅಲ್ಲಿ ಪ್ರಸಾದ ವಿತರಣೆ ಮಾಡ್ತೇವೆ. ಈ ನಮ್ಮದ ಸಂಘದ ಚಟುವಟಿಕೆಯಲ್ಲಿ ನಮ್ಮ ಸದಸ್ಯರು ಮತ್ತು ವಲಯ ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸುತ್ತಾರೆ ಮತ್ತು ಎಲ್ಲ ಸದಸ್ಯರು ಇದರನ್ನ ಇದರ ಉ- ಆ, ಸದುಪಯೋಗವನ್ನು ಪಡೆದುಕೊಂಡು ಸಾರ್ವಜನಿಕರಿಗೆ ಎಲ್ಲ ಶರಬತ್ ವಿತರಣೆ ಮಾಡಲಾಗುವುದು. ಇದರಲ್ಲಿ ಮುಖ್ಯವಾಗಿ ನಾನು ಗಂಗಾಧರ ದುಬೆ ಅಧ್ಯಕ್ಷ ಮತ್ತು ರವಿ ಶೆಟ್ಟಿ ಸೆಕ್ರೆಟರಿ ಮತ್ತು ಪ್ರಶಾಂತ್ ಅಗ್ರವಾಲ್ ಕ- ಖಜಾಂಚಿ, ಇವ್ರದ್ದು ಹೆಚ್ಚಿನ ಒಂದು ಶ್ರಮ ವಹಿಸಿ ಎಲ್ಲ ಫ್ರೆಂಡ್ಸ್ ವೆಲ್ಫೇರ್ ಗ್ರೂಪ್ ಆರ್ಗನೈಸೇಷನ್ ಇವರ ವತಿಯಿಂದ ಮತ್ತು ಶಾಮಿಯಾನ ಸಪ್ಲೈಯರ್ಸ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಎರಡು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು.